ಹೂಮಾರು ಹುಡುಗಿ ನಾನು ಕೇಳಿರಮ್ಮ, ಬಪ್ಪನಾಡು ಜಾತ್ರೆಗೆಂದು ಹೊರಟೇವಮ್ಮ. ರಾಜಿ ಮಲ್ಲಿಗೆ ಉಲ್ಟು ಕೇಳಿರಮ್ಮ, ಹಳೆಯಪ್ಪನ ಮಗಳು ನಾನು ಕೇಳಿರಮ್ಮ. ಹೂಮಾರು ಹುಡುಗಿ ನಾನು ಕೇಳಿರಮ್ಮ.
ಚಂಚಲ
ಚಂಚಲಾಕ್ಷಿಯಾಲೆ ಮಂಕು ಆಲಿದು ನೆನಪುಯ. ಓ ಚಂಚಲಾಕ್ಷಿ ಚಂಚಲಾಕ್ಷಿ ಚಂಚಲಾಕ್ಷಿಯಾನೆ ಮಂಕು ಆಲಿದು ನೆನಪುಯ. ಮೋಕೆಯಾಂಡ ನಿನ್ನ ಮಿತ್ತ ತೇಜ ಜ್ಞಾನ ಮಿತ್ರಿಯ, ಮೋಕೆಯಾಂಡ ನಿಲ್ಲ ಮಿತ್ರ ತೇಜ ಜ್ಞಾನ ಮಿತ್ರಿಯ. ಚಂಚಲಾಕ್ಷಿಯಾನೆ ಮಂಕು ಆಲಿತು ನೆನಪುಯ.
ಚಂಚಲ, ಹೀಗೆ ಮಾಡಬಾರ್ದಾಯ್ತಾ?
ಮಾಂಕು, ಏ ಮಾಂಕು, ನೀನು ಮೋಸಗಾರ, ನೀನು ಮೋಸಗಾರ.
ಹಾ ನಾನೇ ಓ ಮರಲ ಮಾರೈತಿ ಪೊನ್ನೂರ್ತಿ ಮತ್ತೆ ಮೋಸಗಾರ ಮೋಸಗಾರ ಅಂತ ಹೇಳಿದ್ರೆ ಅಪಾರ್ಥ ನೆನಪು ಮಾತಾ.
ಇಲ್ಲ, ನೀನು ಮೋಸಗಾರ.
ನೀನು ನನ್ನನ್ನು ಶೆಟ್ಟಿಗಾರ ಅಂತ ಹೇಳು, ನನಗೆ ಸಮಾಧಾನ ಆಗ್ತದೆ. ಮೋಸಗಾರ ಅಂತ ಹೇಳ್ಬೇಡ.
ಮಾಂಕು, ನೀನು ನನಗೆ ವ್ಯಾಪಾರ ಮಾಡ್ತೇನೆ ಅಂತ ಹೇಳಿ ಮೋಸ ಮಾಡಿದಲ್ವನ?
ನಿನಗೆ ವ್ಯಾಪಾರ ಅಲ್ವಾ, ಯಾಕೆ ತರೆ ವೆಚ್ಚ ಮಾಡ್ತಿ?
ಹಾ,
ಇದಕ್ಕೆ ಎಷ್ಟು?
ಎರಡು ಮುನ್ನೂರಿ.
ಎರಡು ಮುನ್ನೂರು, ಮೂರು ಸಾವಿರಕ್ಕೆ ಬಿಡ್ತೀಯಾ?
ಹ್ಮ್, ನೀನಾ?
ಹಾ
ಆಯ್ತು ಬಿಟ್ಟೆ.
ಅಂದ್ರೆ ಮೂರು ಸಾವಿರ ಇನ್ನು ಮಿತ್ತಿದ್ದು ಮಾತ್ರ ಉಳ್ಳಾಗ ಮೂರು ಸಾವಿರ ಕೊರ್ಲಿ ಕೊರ್ಲಿ ಪಕ್ಕ. ಏ ಮೂರು ಸಾವಿರ ಇಲ್ಲ, ಇದು ಪಿತ್ತಲೆ ಎದ್ದುದಲ್ಲ ಸುತಾರ.
ಏ ಅದೆಲ್ಲ ಬೇಡ ನನ್ಗೆ.
ಆಯ್ತು, ಈ ಸಲವು ನನ್ನ ಕಿಸೆ ಹಂಗೆ ಇಲ್ಲಲೆ ಬಾಕಿ.
ಹೌದಾ? ನಾನು ಹೊಂಟೀನಿ. ನಾನು ನೀನು ಮೋಸಗಾರ, ನಿನ್ನಿಂದ ಏನಾಗ್ತದ?
ಎಲ್ಲಿಗೆ ಒಂಟೆ ನಿಲ್ಲು
ಏನು ಕೂಡ್ತದೆ ನಿನ್ನಿಂದ?
ಎದುರು ದಾಯ್ತ ಬಗಲ್ ಏನು ಕೂಡ್ತದೆ ನನ್ನಿಂದ?
ನಿನ್ನಿಂದ ಏನು ಕೂಡ್ತದೆ ಅಂತ ಕೇಳಿದ್. ಹಾ,
ನಾವು ನೋಡ್ಲಿಕ್ಕೆ ಹೀಗೆ ಜೋಕಿಲಾಗೆ ಇದ್ದೇವೆ ಅಂತ ನೀನು ಮಂಡೇಚ ಮಾಡ್ದ?
ಏ ಮತ್ತೇನ ನಿನ್ನದು?
ಏ ಈ ಉಂತುನ ಜಾಗಕ್ಕೆ ಇಂಚ ಗೆರೆಬಾರ್ದು.
ಏ
ನೀನನ್ನ ಜಾಗನ ಒಟ್ಟು ದೆತ್ತೋಣ ಅಷ್ಟು ತಾಕತ್ತು ನಮಗೆ ಉಂಟಾ?
ಹೌದೇನು?
ನನ್ನಲ್ಲಿಲ್ಲದಿದ್ರೆ ಜನ ಉಂಟಾ? ಅಣ್ಣ ಅಣ್ಣ ತೇಜಾಚಾರ್ಯ ತೇಜಾಚಾರ್ಯ ಇಡಲಿ ಅಲೇ ಬಲ್ಲಿ ಮೂರು ಸಾವಿರ ಕೊಡ್ಲಿ, ಈರ್ ಮೂಜಿ ಸಾವಿರ ಕೊಡ್ಲಿ.
ಯಾರು ನಿನ್ನಪ್ಪ ಜನ ನೋಡೋಣ.
ದಾಯದನ ಅಷ್ಟಮಂಗಲ ತೀರ ಮೂಜಿ ಸಾವಿರ. ಈಗ ಮೂಜಿ ಸಾವಿರ ಅಲ್ಲ, ಈಗ ಆ ಸರಿ ಉಂಟು.
ಸರಿ ಇದೆಯಾ?
ಆಯ್ತಲ್ಲ ಆಯ್ತಲ್ಲ, ಸಮಾಧಾನ ಆಯ್ತಲ್ಲ, ನಿನ್ನ ಆತ್ಮಕ್ಕೆ ಶಾಂತಿ.
ಏ ನನ್ನ ಆತ್ಮಕ್ಕೇನು?
ಹಾ ಸರಿ ಆಯ್ತಲ್ಲ.
ಇದೊಂದು ವ್ಯಾಪಾರ.
ಏ ಈ ಮೂಲಲ್ಲಗದೆ ಆಂಡ ಪೂಮಾರ್ದು ಆ ಈತ ಬೇಗ ಬಕ ನಿನ್ನ ಮೋನೆ ತುಂಡ ಏರ್ಲ ದೆತ್ತೋನ ಏರ್ಲ ದೆತ್ತೋನೆ ಪೂಲು ಅಂಚ ಉಲ್ಲಯ್ಯೆ ಆತದೆ ಎಂಕ್ ಬೋಡತ್ತ ಪೂ.
ಏ ಹಾ ಮುಗೀತ್ರಿ, ಖಾಲಿ ಆಯ್ತು. ಹೌದ್ರಿ. ಯಾಕ್ರಿ? ಏನ್ ಬೇಕೇನ್ರಿ?
ಹಾ
ಓ ಅವನಲ್ಲಿ ಐತಿ, ತಕೊಳ್ರಿ.
ಉಬಡ ಪೋ ಪೋ ಬಟ್ಟಿಗೆ ಐದು ಸಾವಿರ, ಬಟ್ಟಿಗೆ ಐದು ಸಾವಿರ.
ಅಂಜನಕ್ಲು ದೂರ ಅಂತ.
ಬಲೆ ಎಲ್ಲಿ ಇಲ್ಲ, ಬಟ್ಟಿಗೆ ಐದು ಸಾವಿರ, ಬಟ್ಟಿಗೆ ಐದು ಸಾವಿರ.
ಏ ಮಾಂಕೋ, ನೀನು ಮೋಸಗಾರ, ನೀನು ನನಗೆ ಮೋಸ ಮಾಡಿದಲ್ವ
ಯಾಕೆ ಬಟ್ಟಿಗೆ ಐದು ಸಾವಿರ? ಎಂಚಿನ ಬಗಲು ಇದಾಯ್ತ ನಿನ್ನ ಅವಸ್ಥೆ.
ಮಾಂಕೋ?
ಬಟ್ಟಿ ಬೇಕಾ? ಐದು ಸಾವಿರ, ಐದು ಸಾವಿರ.
ನೀ ನನ್ಗೆ ಕೊಟ್ಟದೆಷ್ಟು?
ಆ ಮೂರು ಸಾವಿರ, ಐದು ಸಾವಿರ.
ನೀ ನನ್ಗೆ ಎಷ್ಟು ಕೊಟ್ಟದ್ದು? ಈಗ ಎಷ್ಟಾಯ್ತು ಅದಕ್ಕೆ? ಅದು ಹೇಗೆ ಈಗ ನಿನ್ನ ಮೂರು ನಿನ್ಗೆ?
ಏಯ್, ನಾನು ನಿನಗೆ ಮೂರು ಸಾವಿರ ಕೊಟ್ಟು ಬಟ್ಟಿ ಸಮೇತ ತೆಕ್ಕೊಂಡಿದ್ದೇನಲ್ಲ, ಈಗ ಇದು ಯಾರ್ದು?
ಹ್ಮ್ ನಿಂದು
ನಾನು ಐದು ಸಾವಿರಕ್ಕಲ್ಲ ಇರುವತ್ತೈದು ಸಾವಿರಕ್ಕೆ ಮಾರ್ತೇನೆ. ಏರ್ದೆ ಈಕೇನೇರೆ
ಇಬೋ
ಏ
ಕೊಡತಲೆಗುಳ್ಳನ ಮುಪ್ಪತ್ತೆರಡು ಕೂಲಿನ ಎಲ್ಲ ಅಲ್ಪ ಪೆರ್ಮುದೆಡ್ದು ಬೇಜಂದ್ ಬರೋಡು ಗೊತ್ತು ನಾವು ಮಲ್ಲರಾಗ ಬಟ್ಟಿಗೆ ಐದು ಸಾವಿರ,
ಓ
ಆತದೆ ಇಂಕ್ ಪೂ ಬೋಡತ್ತ
ಐದು ಸಾವಿರ,
ಓ ಮಾಂಕೋ
ಏಳೆ ಇಂಕ್ ಪೂ
ಐದು ಸಾವಿರ,
ಮಾಂಕೋ
ಬೋಡು ಐಕ ಇಂತಾರ.
ಐದು ಸಾವಿರ, ಐದು ಸಾವಿರ ಒಮ್ಮೆ, ಐದು ಸಾವಿರ ಎರಡು ಸರ್ತಿ ಐದು
ಉಂತಲ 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 ಯಾಮನೆಗೆ ಅಲ್ಲೇ ಮೂರು ಸಾವಿರ ಕೊರ್ನಿ ಏರ್ನ ಮೂಜಿ ಸಾವಿರ ಕೊರ್ನಿ ಏರ್ನ ಏರ್ನ ಮೂಜಿ ಸಾವಿರ ಕೊರ್ನಿ ಯಾನ್ ನಿಕ್ ಕೊರ್ನಿ ನಾ ತಲೆ ಕೊರ್ನಿ ಈ ನಿನ್ನ ಅಮ್ಮಲ್ ತೋಲ್ತು ಕೊರ್ನಿ ಯಾನ್ ಕೊರ್ನಿ ನಾ ತಲೆ ಕೊರ್ನಿ ಮೂಜಿ ಸಾವಿರ ಅಂದೆ ಅಂದೆ
ಬಟ್ಟಿಗೆ ಒಟ್ಟಿಗೆ. ಈ ರೆಂಕೇತ್ ಕೊರಿಯರು ಅಂದ, ಈ ರೆಂಕ್ ಮೂಜಿ ಕೊರಿಯರು. ಆಡೆ ನಮ್ಮ ವ್ಯವಹಾರ ಮುಗಿಂಡಿ. ಯಾನ್ ಅಲೆಗ್ ಕೊಡ್ತೀನಿ ಎನ್ನ ಮೂಜಿ.
ಯಾನು ನಿಕ್ಕು ಕೊರ್ನೇನು ಅಲೆಗು ಕೊರ್ನಿ ಅಂದೆ
ಈರ್ ಎಂಕ್ ಕೊರಿಯರ ಆಡೆ ಇರ್ನಲೆನ್ನಲ ವ್ಯವಹಾರ ಮುಗಿಂಡಿ. ಯಾನ್ ಅಲೆಗ್ ಕೊಡ್ತೀನಿ ಎನ್ನ ಮೂಜಿ.
ಎಣ್ಣೆನು ಈ ಕೊರ್ನಿ
ಈರ್ ಎಂಕ್ ಕೊರ್ನಿ, ಈರ್ನೇನು ಈರ್ ಎಂಕ್ ಕೊರ್ನಿ, ಯಾನ್ ಅಲೆಗ್ ಕೊರ್ನಿ ಎನ್ನೇನು ಯಾರೇ ಗೊತ್ತು?
ಅಂದೆ ಅಂಜನ ಎನ್ನ
ಅದೇ ನಿಮ್ಮ ನಿಮ್ಮ ವಸ್ತಿಗೆ ನೀವೇ ಜವಾಬ್ದಾರರು, ನಾವಲ್ಲ.
ಅಂಜನ ಮೂಜಿ ಪೋಯಿನೇನಾ
ಮೂಜಿ ಪೋಯಿನ್ನೆ ಯಾನಾಲೆ ಕೊರ್ನೆ ಎನ್ನ ಬಟ್ಟಿ ಐದು ಸಾವಿರ, ಐದು ಸಾವಿರ, ಐದು ಸಾವಿರ ಒಮ್ಮೆ,
ಏ ಅತದೆ ಆಡ ಪನ್ನದೆ
ಅವನನ್ನು ಕೇಳು.
ಐದು ಸಾವಿರ ವರ, ಐದು ಸಾವಿರ.
ಆಳೆ ಬುದರಿಂಚ.
ಮಾಂಕು
ಏ ಬ್ಯಾಂಕು
ಇದು ಇದು ಎಲ್ಲಿಯೂ ಸಿಗುದಿಲ್ಲ, ನಮ್ಮಲ್ಲಿ ಮಾತ್ರ, ನಮ್ಮಲ್ಲಿ ಮಾತ್ರ ಐದು ಸಾವಿರ. ಇಂದು ಒಲ್ಪಡ್ದ ದ್ವಾರ ಹೊಡೆದು ತುಂಬ ಇದ್ದೀನಿ. ಐದು ಸಾವಿರ, ಐದು ಸಾವಿರ
ಏ ಬ್ಯಾಂಕು
ಮಾಂಕುರಿ
ಮಾಂಕು ಮಾಂಕು
ಮಾಂಕು
ಅಂತರ
ಯಂತ್ರ ಉದಾದ ಎಂತ ಅಂಚನ ಈಗ ತುಳು
ಎಂತ
ಐದು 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 ಸಾವಿರ ಅಂದ.
ಬರ್ಪುಂಡು. ಯಾನ್ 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 ಎಂತೀನಿ ಎಂಕ್ ಪೂ ಬೋಡು ಇರೇ ಐದು ಸಾವಿರ ಅತ್ತ ಪತ್ತು ಸಾವಿರ ಕೊರ್ಪೆ ಯಾನು ಪತ್ತು ಸಾವಿರ ಕೊರ್ಪೆ.
ಹಾಂ ಅದಕ್ಕೆ ಕೊರ್ಕತ್ತ ಅಂದೆ. ಆ ಬಡ್ಚಿ ಬಡ್ಚಿ. ಅಯ್ಯೋ ದೇವರೇ, ಎಂಕಲ ಲೆಕ್ಕದಾತಲ ಬಾಬಾ ನಮ್ಮನೆ ನಂಕಿಲ್ಲ ಕೊನೆ ಇರ್ತಿ ಕುಜಿ
ಹಾ
ಬೊಕ ಬೇತೆಗಲ್ಲ ನಂಗೆ ದಯೆ ನಂಗೆ ದೀಂಡ ತಿಕ್ವ
ಬೋಡ. ಯಾನೊಂದು ಎಣ್ಮ ಸಾವಿರಕ್ಕೂ ತೆತ್ತೊಂದೇನು ಐದು ಸಾವಿರಕ್ಕೂ ಕೊರ್ಪುನೆ ಬಗ.
ಆ ಏತ್
ಎಣ್ಮ ಸಾವಿರಕ್ಕೂ ತೆತ್ತೊಂದೇನು ಐದು ಸಾವಿರ ಕೊರ್ಪುನೆ.
ಬೇಡ್ರಿ, ನಿಮ್ಗೆ ಹೂ ಬೇಡ್ರಿ.
ಮೂಜಿ
ಹಾ
ಅದು ಮೂರು ಸಾವಿರಕ್ಕೆ ನಾನು ಕೊಟ್ರಿ.
ಓ ಮಂಗ, ಮಂಗ ಅಲ್ಲ ನೀನು, ಮಂಗಿ
ಹಾ
ಏ ಅದು ಹೆಂಗ?
ಹೆಣ್ಣಲ್ವಾ ಮಂಗಿ. ಮದು ಆಣಾದ್ರೆ ಮಂಗ, ಪೊಣ್ಣಾದ್ರೆ ಮಂಗಿಂದ. ಓ ನೀನೀಗ ಎಷ್ಟೇ ಕೊಟ್ಟದ್ದು, ನಾನೀಗ ಎಷ್ಟು ಹೇಳುದು?
ಏನು ಮೂರಕ್ಕೆ ಐದು ಎಂಟು.
ಒಟ್ಟು ಸೇರಿದ್ರೆ ಎಷ್ಟಾಯ್ತು? ಆ ಎಂಟು ಸಾವಿರಕ್ಕೆ ತಗೊಂಡದ್ದು ಈಗ ಐದು ಸಾವಿರಕ್ಕೆ ಕೊಡುದು.
ಅಲ್ಲ ಲೆಕ್ಕಾಚಾರ
ಓ ಲೆಕ್ಕ ವಿಭಿನ್ನ ರಾಶಿ. ಎಂಕ ಲೆಕ್ಕ ಕಲ್ಪನೆ ವಿಭಿನ್ನ ರಾಶಿ ಬಕ.
ಓ ಓ ರಾಶಿ ಅವು ಎಂಚ ಬೇತೆ ಬೇತೆ ಹಾ ಸೇರ್ನ ಒಂಜಾಯಿ ನಾವು
ಆ ಬಕ
ಬ್ಯಾಂಕು ಬ್ಯಾಂಕು ಎನ್ಮತ್ತು ಪದ್ನಾಲ್ಕು ಸಾವಿರ ಕೊರ್ಪೆ ಮಾಗುಥೋ.
ಬ್ಯಾಂಕ್ ಅತ್ತು ಮಾಂಕು ಅವು ಆಳು ಬಣ್ಣಾಡಿ ಈರು ಬಂಡ ಎಡ್ಡೆ ಜಪ್ಪೆ
ಮಾಂಕೋ ಮಾಂಕೋ ಒಂದು ಆನಿ
ಈರಲ್ಪ ದೇವಸ್ಥಾನದಲ್ಪ ಉಣಂದ ನಾಯಿ ತಿಂಡಿ ದಾಟು ಇಲ್ಲ ಕಂಚ ತೂವಂತಾರತ್ತ.
ಅಂಚತ್ಯ ಹೊಸ
ಇದು ಪಾತ್ರೆ ಉಂಡಪ್ಪ ಈರ್ನ ಮೂಜಿ ಸಾರತ್ತ ಪತೋನಿ ಅಲ್ಲಿಗಿತ್ತ ಪೂ ಬೋಡತ್ತ ಕೊರ್ಲಿ ಮುಲ್ಪಡ್ದೆ ಸುರು
ಅಂದು ಪೂ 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 ಪಾತೆರ್ನದಾಲೆ
ದಾಲಾಬುಜಿ ಹೆಚ್ಚು ಕಮ್ಮಿ ದಾಲಾಬುಜಿ ಪಾತೆರ್ನದಾಯ್ತ ಪಾತೆರ್ ಯಾನುಲ್ಲೆ ಒಂಜಿ ಪೆಟ್ಟು ಬೂರ್ನೆಟ ಯಾನುಲ್ಲೆ ಪೆಟ್ಟು ಬೂರ್ನ ಒಂಜಿ ಬೂರ್ನೆಟ ಯಾನುಲ್ಲೆ ಉಕಾಲಿಪ್ಪ ಕೊರ್ಲಿ ಏ ಬರ್ಲಿ ದಾಲಾಬ್ಜಿ ಅಯ್ಯೋ ದೇವರೇ ಇತ್ತ ಮಲ್ಪುನ ಅನ್ಪುನಕಲೆ ಇಜ್ಜೇರಿ ವಾ ಬೇಲೆಲ್ಲ ಓ ಬೋಯ್ಕ್ ಬೋಡ್ಚಿ ಅಂಚಾಪುನು ನಮ ಉಲ್ಲ ಕೊರ್ಲೆ ಸಾಧಿಸಿದರೆ ಸುಫಲ ನುಂಗಬಹುದು ಕೊರಿ
ಇವುಲ್ಲತ ಬೊಕ್ಕ ಬಲಿಪುನೆ ಧೈರ್ಯಗುಲ್ಲ ಬೊಕ್ಕ ವಾ ಧೈರ್ಯ ನಿನ್ನ ಆ ಪೆಟ್ಟು ತಿನ್ಲ ಧೈರ್ಯ ಪೋಪಿನತ
ಕೈ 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 ಎನ್ನ ಕೈ ಕೈ ಆ ಕೈ ಕೈ
ಕೈ ಕೈ ಬಿಡಚ್ಚೆ ಕೈ ಬಿಡಚ್ಚೆ ಕೈ ಬಿಡಚ್ಚೆ ಬಟ್ಟಿ ಬರು ಬಟ್ಟಿ ಬರು ಕೈ ಬಿಡಡೆ ಬುಡಡೆ ಕೈ ಬಿಡೊಚ್ಚಿ ಕೈ ಇಪ್ಪಡು ಪತೊಂಡ ಎಡ್ಡೆ ಬಟ್ಟಿ ಬೂರುಂಡು ಕೈ ಬಿಡೊಚ್ಚಿ ಈರ್ನ ಕೈಯೇ ಬಿಡೊಚ್ಚಿ ಆ ಈರ್ನ ಅಂದ ಈರ್ ಕೈ ಬಿಡ್ಲಿ ಈರ್ ಬಿಡ್ಲಿ ನಿನಗೆ ಮಂಡ್ಯ ಸರಿದ ಪೇಜಿ ಪೇಜಿ
ಎನ್ನ ಕೈ ಆರ್ನ ಕೈ ಆರ್ ಕೈ ಬತ್ತೊನ್ನೆ
ನೀನು ವ್ಯಾಪಾರ ಮಾಡೋದು ಆತು ತಗೊಳ್ಳು.
ಹಾಕೋ
ಪುಯ್ಯಕ್ಕ
ಓಕೆ ಇತ್ತೆಂಗ್ಲ ಪೂ ಕೊರಿಯ ಪೂ ಕೊರ್ನಕ್ಲಿ ಏರು ನೀರೇ ಗೊತ್ತು ಔಟ ಅವ ಕೇಳ್ನೆತ್ತ
ಏರು ತೆರಿಪಾವರ ಏರು
ಯಾರು
ಭಾಗ್ಯದ ಸಿರಿಲೇ ಸರಳ ಸಿರಿರಾಟ ರಾಣಿ ಸತ್ಯಲ ರಾಳಿ ಸತ್ಯಲ ಉರುವೋಲ ಪುತಿರಿದಾತನ ಪಡಿಯಿದಿ ಬಿರಿ ಏರಿಯ ಭಾಗ್ಯದ ಸಿರಿಲೇ ಸರ ಸಿರಿ ನಾಟ್ಯ ರಾಣಿ ಸತ್ಯಲ
ಕೈ ಪಿಂಟಿಸ್ ಎಲ್ಲಿಗೆ ಪಿಂಟಿಸುದು ನನ್ನ ಕೈ ಪಿಂಟಿಸು
ಬಟ್ಟಿ ಮಗ
ಬಡ್ಡಿ ಮಗ ನೀನು ಬಂತ ಸೇರ್ಪಡೆ ಪೊಣ್ಣು ಜೋಕ್ಲಿಕ್ಕೆ ನಾಚಿಕೆ ಅಂತ ಇರ್ಬೇಕಾ?
ದೇವಸ್ಥಾನಡು
ನಿಕ್ಕ ಮರ್ಲದೆ ಆಯ್ನ ಒಟ್ಟು ಕುಲೊಂದು.
ಅತ್ತ ಅಲೆಗೆಲ ಅಲೆಗೆಲ ದಾಲ ಇಜ್ಜಿ ಮಂಡೆ
ಅವು ಪಾಪನೆ
ಅವು ಪಾಪನ ಅವು ಪಾ ಅವು ಪಾಪನ
ಒಟ್ಟು ಬೋದು ಆಯ್ನ ಬೆರಿಯ
ಪಾಪ.
ಪಾಪ ಜಾಗೃತ ಅಲ್ತೊಲ್ಲ ಕೈ ಮುಗಿಯುಂಡೆ ಜನ ಏರಂದು ಗೊತ್ತ
ದೇವರೆಡ್ಡೆ ಮಲ್ಪಾಡು ಎಂಕಲೆ ಹೋಯ್ ಸಂಶಯ ಅವಳು ನಲ್ತಿನಾಲು ಇಂಚ
ಅಂದಿ ಯಾನೆ ನಾಟ್ಯ ಜಾತ್ರೆ
ಬಾರಿ ಪೊರ್ಲಾತನ ನಿನ್ನ ತೂನಗ ಬಾನುಡಿತಿನಂಚಿನ ಚಂದ್ರದೇವರು ಬತ್ತು ನಿನ್ನ ಮೋನೆಡು ಕುಲಿ ಲೆಕ್ಕ ಆ ಒಂಜಿ ಪೊಲ್ಪು ಪಾತೆರಡು ಪನ್ಪಿನ ಹಂಗು ವಾ ಊರು ಅಪ್ಪೆಮ್ಮೇರಿ ಪುದರ್ ಎನ್ನ ಪುದರ್ ತೇಜಾಕ್ಷಿ ಅಂತ
ಹಾ ಅಂದೆ ಹಾ ಖಂಡಿತ. ಹ್ಮ್ ಈರು ಈರ್ನ ಊರು ಅಜಿರ್
ಅಜಿಲ ಸೀಮೆ ನಾಗೇಶೇರ್ ಬಂದ್ಪುಣ
ನಾಗೇಶ್ವರ ಮಗೆ ಅನ್
ಅಜಿರ ಸೀಮೆ
ಅರಸುಲ್ನ ಏಕಮಾತ್ರ ಪುಸುತ್ರಿ
ಅಂದ್ ಸುಪುತ್ರೆ
ಕನ್ನಡಡು ಪುಸುತ್ರೆ ತುಳುಟು ಹಾ ಒರಿಯ ಮಗೆ
ಕುಸುತ್ರೆ
ಹಾ ಅಂದ್
ಇಂದೇ ಜನ ತೇಜಾಕ್ಷಿ
ಇತ್ತೆ ಯಾನ್ ಕೇನೋಡು
ಈರು ಹಾ
ಕನ್ನಡ.
ಸತ್ಯಪುರದಿ
ಆಹಾ
ಸತ್ಯಪುರುಣಿಗಿಲ್ಲ ಅಪ್ಪಾಜಿಯೇ ಸತ್ಯವರ್ಮಿರೆಯಾಗೆ ಸತ್ಯಪುರುನಿಗಿಲ್ಲ ಅಪ್ಪಾಜಿಯೇ ಸತ್ಯವರ್ಮೆಯಾರ್ನಾಗೆ ಮೋಗದ ಮಗಲ್ಯಾಲಿ ಪಲ್ಲವಿ ಪಳ್ಳಿದೆ ಜಾತ್ರೆಗೆ ಎಲ್ಲ ಪನ ಜೊತೆ ಸೇರಿದೆ. ಹಾಗೆ ಸತ್ಯಪುರುಣಿಗಿಲ್ಲ ಅಪ್ಪಾಜಿಯ ಸತ್ಯವರ್ಮೆರಾನ.
ನಿನಗೆ ಮರಲ ಲಕ್ಲಿಕ್ಕೆ ಲಕ್ವಾಗ ಹೇಳಲಿಕ್ಕಿಲ್ವಾ ನಿನಗೆ? ಲಕ್ವಾಗ ಹೇಳಲಿಕ್ಕಿಲ್ಲ ಮರ್ಲಗಿ ಎಂತ ಗೊತ್ತಾಗ ಬಾಕಿ ಎಲ್ಲ ಗೊತ್ತಾಗ್ತದೆ ನಿನಗೆ. ನನ್ನ ಮಂಡೆ ಸರ್ಬತ್ತ ಆಗ್ತಿತ್ತು ಗೊತ್ತುಂಟಾ? ಅಣ್ಣ ದೇವೇರೇ ಕಾತನಪ್ಪ ಮಾನ.
ಛೀ. ಅಯ್ಯೋ ಹಾಕಲ ರಾಜ್ಯದ ಒಂಜಿ ವಾಹನ ಬಿಡಿದ.
ಇತ್ತೆ ನೆರೊಂದಿತ್ತಯ ಇತ್ತೆ ನೆರೊಂದಿತ್ತ ಅಲೆಗೆ ದೇವಸ್ಥಾನ ನಿನ್ನ ದಾದ ಗೊಪ್ಪಯ್ಯ ಕುಲ್ಲವಳು ಅಡೆ ಕುಲ್ಲ ಕುಲ್ಲವಳು
ಆ ಮರಳು ಮುಕ್ಳಿ
ನಂಜಿ ನಂಜಾಗುದು ಇವರಿಗೆ.
ಎಂತ
ಅವ ಪಾಪ, ಅವ ಬಡ್ಡಿ ಮಗ ಪಾಪ,
they ನಂಜಿದಾಗೆ
ಬಡ್ಡಿ ಮಗ ತೇಜಾಕ್ಷರಿ
ಆ ನಿನ್ನ ಬುದ್ಧಿಲ ಬುದ್ಧಿಲ ಗೊತ್ತ
ಪೂತಾಳ್ ಪೊಣ್ಣು ಪೂತಾಳ್ ಪೂತ ಪೊಣ್ಣು.
ಅವ ಬಡ್ಡಿ ಮಗ.
ಎಟ್ಟೆ ಜೊತೆ ಪಾತ್ರ ನಿಗಲಿ ಆ ಅಲ್ಲಿ ಪಣವು ಮಲ್ತು ಕೊರ್ಪೋಲು ಈ ಕೊರು ಊರವ್ರ ಮೇಲೆ ಪಟ್ಲ
ಹೆಚ್ಚಿನ ಒಂಜಿ ಹೊಂದಾಣಿಕೆ ರಚಿ. ತೇಜಾಕ್ಷರಿ ನನವರೈರೆ ಕೈ ಮುಗಿಯೊಂದಿಲ್ಲ ಯಾರು ಸಂತೋಷ ಬರುಣ ನಿನ್ನದು
ಉಂದುದಾನೆ ಅಂಚಿಂಚಾಯಿನಿ
ಅಲ್ಲದೆ ಮೋಲಿಂಚ ಹಿಡಿದಾನಿಂಚ ಆತ್
ಅಲ್ಲಲ್ಲಿ ಪುಳ್ಳಲ್ಲಿದೆ
ಬಾ ಅಂಚು ಬಾಯ್
ಆಟಿ ಅಂಚಿ ಇಂಚಿ ಬರ್ತಾರಂಚ
ಅಂಚ ಸ್ನಾನ ಪಲ್ಲಟ
ಅಂತಲೇ ಚೂರು ಪಾತ್ರೆ ಉಂಡು
ಉಂತಾಕಲು ಅವಲೆ ಉಂತು
ಪತ್ತೆ
ಯಾರು ಒಂಜಿ ಸಂತೋಷ ಹಿಡಿಬೇಕು ಬರುಡದು ಬಂದಾಗ ಅಲ್ಪ ಇತ್ತತ
ನಿನ್ನದೇ
ಸ್ಥಾನ ಪಲ್ಲಟ.
ಅಲೆಗ್ಲ ಆಯನ ಗಾಡಿ ತಾಗಂಡು
ಅತ್ತೆ ಒಂದು ಗ್ರಾಹಕ ಇಲ್ಲ ಗ್ರಹಗತಿ ಬದಲಾವಣೆ ಅವನು ಅಂದ್ ಈ ಸರಿ ಈ ಸರಿ ನಿಕ್ ಬತ್ತುಂಡು ಇಂಚ
ಆ ಹಂಚಿಡ್ದು
ನಿಮ್ಮದು ಬೇರೆ ನಮ್ಮದು ಬೇರೆ.
ಆ ಈ ಮನ್ಪಂದ ಒಂತ ಬರ್ತು ಅಂತ ನಾಲ್ಕು ಪೂರ ಮನ್ಪೋಲು
ಆವ ಪತ್ತೆ ನಿಜ
ಸಂತೋಷಡಿ ಎಲ್ಲಪ್ಪನ ಒಟ್ಟಿಗೆ ತಿರ್ಗೊಂಡು ಬಂದದ ಬಂದಾಗ ಒಯ್
ಒರಿಯಂಡೆ ಉಣ್ಕೊಂಡ್ಕ ಬುಕೊರಿಯಂಡೆ ಒಲ್ತೊನ್ಪುನು ಕುಡೋರಿಯಂಡೆ ಸಾಲಕೆನ್ಕ ನನ್ನರಿ ಬಂಡೆ ಸಾಲಕೇನು ನೇರು ಬುಕೊರಿಯಂಡೆ ಯಾನಲ್ಲೇ ಗುಜುಗುಂಟೆ ಸಾಲಕೆನ್ನೆರೆ ಸಾಲಕೆನ್ನೆರೆ ಪೋಯೇರು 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 ಸಾಲ ತಿಕ್ಕುದು ಆತು ಒತ್ತಾರ ಬೈದಿಯಲ್ಲ.
ಆ ಹೌದಾನೆ?
ಅಯ್ಯೋ ದೇವರೇ, ಮುಖಲೊಂಜಿ ಹೊಂದಾಣಿಕೆ.
ಎಡ್ಡೆ ಹೊಂದಾಣಿಕೆ ಇಡಲ್ಲ.
ಖಂಡಿತ ಖಂಡಿತ ಅವು ಅಂಚೆ ಬೋಡು. ತೇಜಾಕ್ಷರಿ ಸಂತೋಷಡಿಯ ನೆಲ್ಲಪ್ಪನ ಒಟ್ಟಿಗೂ ಜಾತ್ರೆಗೆ ಬಂಡದ ಬತ್ತಿನಾಲ್ ಸತ್ಯವರದ ಸತ್ಯವರ್ಮೇರ್ನ ಮಗಳು ಯಾನು ಎನ್ನ ಪುದರು ಪಲ್ಲವಿ ಪಂಡದ
ಹ್ಮ್ ಹಾ ಹ್ಮ್ ಎಡ್ಡೆ ಪುದರ್
ಒಕ್ಕ ತುಳುನಾಡ್ದ ಕ್ರಮಾರು ಪುದಾರ್ ದಿನಗಳ ಗುರ್ತದೆ ಇತ್ತೆ ಓಲುಂಡು ಬೇರೆ ಅವು ಪಲ್ಲೈ ಗದ್ದಾವು
ಎಂಚಯ ಹಾ
ಏ
ಪಲ್ಲೈ ಗೊತ್ತುನ ಪಲ್ಲೈ ಗಂಜುನ್ ಪೇರು ಬಂಜಿನಕ ಪೆದ್ದೋಲ್ ದಿನಕ ಗಂಜಿ ಉನ್ಪುನ ಗದ್ದ ಬಂಡ ಕಜಿಪು ತಿನ್ಪುನ ಮಾತ
ಅಂದು ಆ ಆ
ಏ ಅದೇನಿಲ್ಲ ಗುದ್ದವು.
ಐತಲ ಪುದ
ಗುದ್ದವಲ್ಲ ಮರ್ಲೇದೆ ಗದ್ದ ಅಂತ ಹೇಳುದು ಪಲ್ಲೈ ಗದ್
ಐತಲ ಪುದರ್ ನರಮನಿ ದೀಪೆರೆ ಅವು
ಒಂದು ಪಲ್ಲೈ ನಾವು ಉದ್ಯತೆ ಓಲ್ತು ಯಾರು
ದಾದೀರ್ ಎನ್ನ ಪುದರ್ ಪಲ್ಲವಿ.
ಪಲ್ಲವಿಯ ಆ
ಪಲ್ಲವಿ ಅನ್ನಂದ
ಪಲ್ಲವಿ
ಅನುಪಲ್ಲವಿ
ಆಣು ಜೋಕ್ಲತ್ರ ನುಗ್ಗ ನಾಯೇರಿ ಮಾತದಿತ್ತು
ಇತ್ತ ಅಲ್ಪ ಪಲ್ಲವಿ ಹಾ
ಪಲ್ಲವಿ ಪಲ್ಲವಿ
ವಿ ಪಲ್ಲ ವಿ ಪಲ್ಲವಿ
ವಿ ಪಲ್ಲವಿ ಅತ್ತು ಪಲ್ಲವಿ ಬಾಬಾ
ಏ ಹಾವು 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 ಹಾವು.
ಹೌದು ಹೌದು ಯಾವ್ದು
ಏ ಏ ನಾಗಪ್ಪ ನಾಗಪ್ಪ
ನಾಗಪ್ಪ ಯಾವ ಬನ್ನಿ
ಎಂತದ
ನಾಗಪ್ಪ ಯಾವಾಗ
ಹಾವು ಹಾವು ಹಾವು.
ಹಾವಲ್ಲ ಮರ್ಲಿದ್ದೆ ಅದು ನಕ್ಕುರು.
ಅದು ತಲೆ ಎತ್ತದ ಐತಿ, ಅದು ತಲೆ ಎತ್ತದ ಐತಿ.
ಜಾತ್ರೆದ ಗಂಡದಲ್ಲಿ ಯಾವ ಇರ್ತದ ತಲೆ ಎತ್ತದ ನಕ್ಕುರು ಕೂಡ ಜೋರು ರಡ್ಡು ಬರ್ಸ ಬೀಳುವಾಗ ತಲೆ ಎತ್ತದೆ ರಡ್ಡು ದೊಂಬುಗ ಇಡು ಮತ್ತೆ ಅಲ್ಲಿಗೆ ಕುಯ್ಯ ನನಗೆ ಹೋಗುತ್ತದೆ.
ಅಪ್ಪ ಹೌದಾ?
ಇದಾನೆ ಅಲ್ಲಿ ಹಾಕಾಕದ ಕೆರ್ಪನೆಯ
ತೇಜಾಕ್ಷರೇ ಸಂತೋಷಡೆ ಅಂತ ತಿರ್ಗೋದು ಬನ್ನಗ ಈರ್ಲ ತೂಯರು ಯಾಲ್ನ ಈರನ ತೂಯೆ ಎಂಕೊಂಜಿ ಸಂತೋಷ ಅಂಡ್ ಈರ್ ಪಾತೆರ್ಪಾಯರಂದು ಇಂದು ಪೂ ಕೊರಿಯರು ಮಸ್ತ್ ಸಂತೋಷ ಅಂಡ್.
ಹಾ ಹ್ಮ್ ಅಂದ್ ಎಂಕಿಲ ಬಾರಿ ಸಂತಸ ಅಂದ್ ಅಂದ್ ನನ್ನ ನನ್ನ ಏಪ್ಪ ಜಾತ್ರೆಗೆ ಬರ್ಪಿ ವರ್ಷ ಐದು ತುಂಬು ಐದು ತುಂಬು ಐದು ತುಂಬು
ನಾನಾ ಬರ್ಪಿ ವರ್ಷೋಗು ಬರ್ಪಿ ವರ್ಷ ಮೂಲೆ ಮೂಲೆ ಜಾತ್ರೆಗೆ ಐಡು ತುಂಬ ಬೇತೆ ಜಾತ್ರೆಗೆ ಬರ್ ಆವು ತಿಕ್ಕಗ
ಅವಳು ತಿಕ್ಕಗ
ಅಕ್ಕವರೇ ನಾನು ಬರ್ತೀನಿ ರೀ, ನಾನು ಬರ್ತೀನಿ.
ಹಾ ಎನ್ನ ಒಟ್ಟುಗ ಖಂಡಿತ ಬರ್ಪತ
ಹಾ ಹೌದ್ರಿ, ಖಂಡಿತ ರೀ, ಸತ್ಯ ರೀ.
ಬರ ನಾವು ಕೂಡ ಅಲ್ಲಿ ತಿಕ್ಕಗ ಅಲ್ಲಿ ತಿಕ್ಕಗ
ಎಲ್ಲಿ?
ಹೋಲಿಯಾ
ಅಲ್ಲಿ ತೊಟ್ಟಿಲುಂಟಲ್ಲ, ತೊಟ್ಟಿಲಲ್ಲಿ ಕುಳ್ಳಿಕ್ಕುಂಟು ನನಗೆ.
ಹೌದು, ನನ್ನಲ್ಲಿ ಕಾಸು ಇಲ್ರಿ.
ನನ್ನಲ್ಲಿ ಉಂಟಲ್ರಿ.
ಹೌದೇನು?
ಹಾ
ಒಲ್ತದ್ಯಾ ಕಾಸು? ಯಾಕಡೆ ಇಜ್ಜಿ ಬಂಡ?
ವೈದ್ಯ ಇತ್ತೆಂಡು ಅವಂಚನೆ ಆ ಕಿಸೆವುಲ ಉಂಡು ಅಲ್ಲಿ ಆಯ್ತಾ?
ಹಾ ಒಲ್ತದ್ದು ಮತ್ತೆ ನಾವು ಕಿಸೆ ಇಜ್ಜತ್ತ ನೀಡ. ಆ
ಬಾಲಿ
ಏಜಾಕ್ಷರೇ.
ಆವ್
ಬಾಯಿಲ್ಲಿ ತೊಟ್ಟಿಲು ನನ್ನ ಬಾಯಿಲ್ಲಿ ತೊಟ್ಟಿಲು ಅಲ್ಲಿ
ಆಣ ಅಲ್ಲಿ ಹೋದ ಆತನು ಅಲ್ಲಿ ಇಲ್ಲ ನಿಕ್ಕಿದಾದಾನಿಯ
ಎಂಕ್ ತೊಟ್ಟಿಲು
ಯಾನು ಕುಲ್ಲು
ಎಂಕ್ ಈರು ಕುಳ್ಳು ಜರ್ನ ಈರು ತೀರ್ತುಂತೊಲ್ಲಿ ಎಂಕ್ ತೊಟ್ಟಿಲ್ಲು ಕುಳ್ಳು ಅವು ಆ ಇಂಚ ತಿರ್ಗುನೆಟ್ ಅತ್ತಿ ಅವ ಆ ಇಂಚ ಒಂಜಿ ಒರ್ದೊಂಡತಿ ಒಟ್ಟಾರೆ ಮರ್ಲಿರ್ಲೆಕ್ಕ ಒಂಜಿ ತಿರ್ಗೊಂದು ಎದುರು ಐಟು ಕುಳ್ಳಿಯರೇನು ಅಲ್ಲೇನೆಲ್ಲ ಒಟ್ಟುಗು ಕುಳ್ಳು ಪೋಡಿಗೆಂಡ ಪಾತೊನ್ನುಡಲ್ಲ ಇಂಚ ಕೆಲವು ತೂಡು ಆನುಲು ಪೊನ್ನುಲು ಕುಳ್ಳುದು ಪಾತೊನ್ನೆಟ್ ಸಾಧಾರಣ ಆ ಒಂಜಿ ಆನುಲ್ನ ಮಾತ ಕರ್ಲು ಬಾಯಿಡಿ ಇಂಚ ತೋಜೊಂದಿಪ್ಪು.
ಎಂಕ್ ಪೋಡಿಗೆ ಅಪ್ಪಣ ಮಿತ್ತು ಬಿಡು ಅಂದು ಹಾ ನಿಗಲೆ ಪೋಡಿಗೆ ಅಪ್ಪಜಯ ಐಕ
ಅದು ಅವಚ್ಚಿ ಯಾನು ಆಲೋಚನೆ ನಾನಮ್ಮನೆ ತಿರ್ಗುಣ ಮಾತ ತೊಟ್ಟಿರುಲ್ಲತ ಐಟು ಒರಿ ಕಕ್ಕಿಡು ಎತ್ತು ಜನತ ಮುನಿಡುಪು ಆತ
ಅಂದು ಅವು ಗೊತ್ತಾಪನ ಅನುಭವ ಆನಾಗನೆ ಬಲ ಪೈ.
ತೂಕ ತೂಕ ಪೋಯ್.